ನೀವೆಲ್ಲ ಕೇಳೇ ಇರ್ತೀರ, ಲೈಕ್ ಕಾರ್ಬ್ಸ್ ಜಾಸ್ತಿ ಇರೋ ಫುಡ್ಸ್ ಕಡಿಮೆ ಮಾಡಿ, ಇಲ್ಲ ಅಂದರೆ ವೆಯ್ಟ್ ಗೇನ್ ಆಗುತ್ತೆ ಜಾಸ್ತಿ ಅಂತ. ಏನು ಈ ಕಾರ್ಬ್ಸ್ ಅಂದರೆ, ಯಾಕೆ ನಮ್ಮ ಡಯಟಲ್ಲಿ ಜಾಸ್ತಿ ಇರಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ಮುಂಚೆ ಈ ಕಾರ್ಬ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಕಾರ್ಬ್ಸ್ ಅಥವಾ ಕಾರ್ಬೋಹೈಡ್ರೇಟ್ಸ್ ಇದು ನಮ್ಮ ಬಾಡಿಗೆ ಬೇಕಿರೋ ತ್ರೀ ಮ್ಯಾಕ್ರೋನ್ಯೂಟ್ರಿಯನ್ಸಲ್ಲಿ ಒಂದು. ಇನ್ನು ಎರಡೇನೆಂದರೆ ಪ್ರೋಟೀನ್ ಮತ್ತು ಫ್ಯಾಟ್ಸ್. ಈ ಮೂರು ಮ್ಯಾಕ್ರೋನ್ಯೂಟ್ರಿಯನ್ಸ್ ನಮ್ಮ ಬಾಡಿಗೆ ಎಸೆನ್ಷಿಯಲ್. ಕಾರ್ಬ್ಸ್ ನಮ್ಮ body main source of energy, ಅದು ಒಂಥರ ಫ್ಯೂಯಲ್ ಇದ್ದ ಹಾಗೆ. ಈ ಕಾರ್ಬ್ಸ್ ನಮಗೆ ಜಾಸ್ತಿ ಸಿಗೋದು ರೈಸಿಂದ ಮತ್ತು ಗೋಧಿ ಮತ್ತು ಇತರೆ ಧಾನ್ಯಗಳಿಂದ, ಲೈಕ್ ಸಜ್ಜೆ, ರಾಗಿ, ನವಣೆ, ಅದನ್ನ ನಾವು ಮಿಲೆಟ್ಸ್ ಅಂತ ಕರಿತೀವಿ. ಈ ಕಾರ್ಬ್ಸ್ ಯಾವುದರಿಂದ ಕೂಡಿರುತ್ತೆ ಅಂದರೆ ಶುಗರ್ ಮಾಲಿಕ್ಯೂಲ್ಸಿಂದ, ಅದನ್ನ ಸ್ಯಾಕರೈಡ್ಸ್ ಅಂತ ಕರೀತಾರೆ. ನಮ್ಮ ಕಾರ್ಬ್ಸಲ್ಲಿ ತ್ರೀ ಮೈನ್ ಟೈಪ್ಸ್ ಇರುತ್ತೆ. First one simple carbs, second one complex carbs and third one fiber. First simple carbs ಬಗ್ಗೆ ತಿಳ್ಕೊಳ್ಳೋಣ. Simple carbs one or two types of sugar ಯೂನಿಟ್ಸಿಂದ ಕೂಡಿರುತ್ತೆ. ಅದು glucose and fructose. Generally simple carbs ನಮಗೆ ಸಿಗೋದು ಶುಗರ್, ಸ್ವೀಟ್ಸ್ ಆ್ಯಂಡ್ ಕೂಲ್ ಡ್ರಿಂಕ್ಸಿಂದ. ಎರಡನೇದು ಕಾಂಪ್ಲೆಕ್ಸ್ ಕಾರ್ಬ್ಸ್. ಇದು ಲಾಂಗ್ ಚೈನ್ ಆಫ್ ಶುಗರ್ ಯೂನಿಟ್ಸಿಂದ ಕೂಡಿರುತ್ತೆ. ಇದು ಜನರಲಿ ಧಾನ್ಯಗಳು ಮತ್ತು ಕಂದು ಅಕ್ಕಿ ಅಂದರೆ ಬ್ರೌನ್ ರೈಸ್ ಮತ್ತು ತರಕಾರಿಗಳಿಂದ ಸಿಗುತ್ತೆ. ಮೂರನೇದು ಫೈಬರ್. ಇದು ಕೂಡ ಒಂದು ತರಹದ ಕಾಂಪ್ಲೆಕ್ಸ್ ಕಾರ್ಬ್ಸ್. ನಮ್ಮ ಬಾಡಿ ಅದನ್ನ ಡೈಜೆಸ್ಟ್ ಮಾಡೋಕ್ಕೆ ಆಗಲ್ಲ, ಬಟ್ ಇದನ್ನ ನಮ್ಮ ಬಾಡಿ ಡೈಜೆಷನ್ ಮತ್ತು ಬ್ಲಡ್ ಶುಗರ್ನ ಒಂದೇ ಲೆವೆಲಲ್ಲಿ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಜನ ಯಾಕೆ ಕಾರ್ಬ್ಸ್ ಬಾಡಿಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ? ಯಾಕಂದರೆ ಎಲ್ಲ ಕಾರ್ಬ್ಸ್ ಕೂಡ ಬ್ಯಾಡ್ ಅಲ್ಲ. ನಮ್ಮ ಬಾಡಿಗೆ ಓನ್ಲಿ ರಿಫೈನ್ಡ್ ಕಾರ್ಬ್ಸ್ ಮಾತ್ರ ಅದು ಒಳ್ಳೆಯದಲ್ಲ, like wheat bread, sugar cakes, pastries. ಯಾಕಂದರೆ ಈ ಫುಡ್ಗಳು ನಮ್ಮ ಬಾಡೀಲಿ ಬೇಗ ಬ್ರೇಕ್ ಆಗುತ್ತೆ, ಅದರಿಂದ ಗ್ಲೂಕೋಸ್ ಸ್ಪೈಕ್ಸ್ ಜಾಸ್ತಿ ಮತ್ತು ಅದರಿಂದ ಏನಾಗುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಗೊತ್ತಿಲ್ಲ ಅಂದರೆ ಗ್ಲೂಕೋಸ್ ಸ್ಪೈಕ್ಸ್ ಹೇಗೆ ನಮ್ಮ ಬಾಡಿಗೆ ಎಫೆಕ್ಟ್ ಮಾಡುತ್ತೆ, ವೆಯ್ಟ್ ಗೇನ್ ಆಗೋಕ್ಕೆ ಕೂಡ ಈ ಗ್ಲೂಕೋಸ್ ಸ್ಪೈಕ್ಸ್ ಕಾರಣ ಆಗುತ್ತೆ ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅದನ್ನ ಚೆಕ್ ಮಾಡಿ. ಈಗ ಯಾವುದು ಹೆಲ್ತಿ ಕಾರ್ಬ್ಸ್ ಮತ್ತು ಅನ್ಹೆಲ್ತಿ ಕಾರ್ಬ್ಸ್ ಅನ್ನೋದನ್ನ ಹೇಗೆ ಚೂಸ್ ಮಾಡಬೇಕು ಅಂದರೆ, ಯಾವ ಕಾರ್ಬ್ಸಲ್ಲಿ ಫೈಬರ್ ಜಾಸ್ತಿ ಇರುತ್ತೋ ಅಥವಾ ವೈಟಮಿನ್ಸ್, ಮಿನರಲ್ಸ್ ಇರುತ್ತೋ ಅದು ಹೆಲ್ತಿ ಕಾರ್ಬ್ಸ್. ಲೈಕ್ ಫ್ರೂಟ್ಸ್, ತರಕಾರಿಗಳು. ಯಾವುದನ್ನ ಅವಾಯ್ಡ್ ಮಾಡಬೇಕು ಅಂದರೆ ಶುಗರ್ ಫುಡ್ಸ್, ರಿಫೈನ್ಡ್ ಬ್ರೆಡ್ ಮತ್ತು ಕೂಲ್ ಡ್ರಿಂಕ್ಸ್ನ ಅವಾಯ್ಡ್ ಮಾಡಬೇಕು, ಯಾಕಂದರೆ ಇದು ಸಿಂಪಲ್ ಕಾರ್ಬ್ಸ್.